ಮನ್ವಂತರ ಟಿವಿ ವೀಕ್ಷಕರಿಗೆ ನಮಸ್ಕಾರ. ದಿನಾಂಕ ಇಪ್ಪತ್ತೊಂಬತ್ತು ನಾಳೆ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಹಾಗೆಯೇ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು ಕೂಡ್ಲಿಗಿಗೆ ಬರ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮದ ಬಗ್ಗೆ ಪೂರ್ವಭಾವಿ ಸಭೆಯನ್ನ ಕೂಡ್ಲಿಗಿಯ ಶಾಸಕರ ಕಚೇರಿ ಹತ್ತಿರ ಹಮ್ಮಿಕೊಳ್ಳಲಾಗಿತ್ತು. ಇದೇ ಸಂದರ್ಭದಲ್ಲಿ ಬಿಜೆಪಿಯಿಂದ ಅನೇಕ ಮುಖಂಡರು ಕಾಂಗ್ರೆಸ್ಗೆ ಸೇರ್ಪಡೆಯಾದರು. ಜಿಲ್ಲಾಧ್ಯಕ್ಷರಾದ ಸಿರಾಜ್ ಶೇಖ್ ಅವರು ಎಲ್ಲ ಕಾರ್ಯಕರ್ತರನ್ನ ಸ್ವಾಗತಿಸಿದರು. ಹಾಗೆಯೇ ಬರುವಂತಹ ಎಲ್ಲ ಹೊಸದಾಗಿ ಸೇರ್ಪಡೆಯಾದ ಎಲ್ಲರಿಗೂ ಶಾಲನ್ನು ಅವರು ಹಾಕಿ ಸ್ವಾಗತಿಸಿದರು. ಇದೇ ಸಂದರ್ಭದಲ್ಲಿ ಶಾಸಕರಾದ ಎನ್ ಟಿ ಶ್ರೀನಿವಾಸ್, ಹರಪನಹಳ್ಳಿ ಶಾಸಕರಾದ ಎಂ ಪಿ ಲತಾ ಅವರು, ಹಾಗೆಯೇ ಕಾಂಗ್ರೆಸ್ನ ಅನೇಕ ಮುಖಂಡರು ಉಪಸ್ಥಿತರಿದ್ದರು. ಬನ್ನಿ ಈ ಕಾರ್ಯಕ್ರಮ ನೋಡಿಕೊಂಡು ಬರೋಣ ಬನ್ನಿ ವೀಕ್ಷಕರೇ. ಈಗ ಶಾಸಕರಾದ ಎನ್ ಟಿ ಶ್ರೀನಿವಾಸ್ ಅವರು ಮಾತಾಡ್ತಾ ಇದ್ದಾರೆ, ಮುಂದೆ ತುಕಾರಾಮ್ ಅವರು ಕೂಡ ಮಾತಾಡ್ತಾ ಇದ್ದಾರೆ.
ಆ ಒಂದು ಅಭಿವೃದ್ಧಿ ಕಾರ್ಯಗಳನ್ನು ಮತ್ತು ನಮ್ಮ ಸರ್ಕಾರದ ಆಡಳಿತ ವೈಖರಿಯನ್ನು ಮೆಚ್ಚಿ ಇವತ್ತು ಅನೇಕ ನಮ್ಮ ತಾಲೂಕಿನ ಹಿರಿಯ ಮುಖಂಡರುಗಳು ಇವತ್ತು ಅನ್ಯ ಪಕ್ಷಗಳಿಗೆ ಸೇರ್ಪಡೆ ಆಗ್ತಾರೆ.
ಬನ್ನಿ ನೋಡ್ಕೊಂಡ್ ಬರೋಣ.
ಅವ್ರಿಗೆಲ್ಲರಿಗೂ ತುಂಬ ಹೃದಯದ ಸ್ವಾಗತ. ನೀವು ಯಾವುದೇ ರೀತಿ ಆತಂಕ ಬೇಡ, ಒಳ್ಳೆ ಜಾಗಕ್ಕೆ ಬಂದಿದ್ದೀರಿ. ನಿಮಗೆ ಏನು ಗೌರವ ಸಲ್ಲಬೇಕು ಅದು ಒಳ್ಳೆ ರೀತಿಯಲ್ಲಿ ಸಲ್ಲುತ್ತೆ. ನಮ್ಮ ಜೊತೆಗಿರ್ರಿ, ಯಾಕಂದ್ರೆ ಇದು ಬಹಳ ಬಡವರ ತಾಲೂಕು, ಇದು ಬಹಳ ಹಿಂದುಳಿದಿದೆ. ನೀವೆಲ್ಲ ಬಂದಿರೋದು ನಿಜವಾಗ್ಲೂ ಒಂದು ದೊಡ್ಡ ಶಕ್ತಿ ಸಿಕ್ಕಂಗಾಗಿದೆ. ಒಳ್ಳೆ ರೀತಿಯಲ್ಲಿ ತಾಲೂಕಿನ ಅಭಿವೃದ್ಧಿಗೆ ನಿಮ್ಮ ಸೇವೆನ ಅರ್ಪಿಸ್ಕೊಳ್ಳಿ ಅಂತ ಹೇಳ್ತಾ ಒಳ್ಳೇದಾಗ್ಲಿ ತಮ್ಗೆಲ್ಲ ಅಂತ ಹೇಳ್ತೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್.
ನಮ್ಮ ಪಾರ್ಟಿಯಲ್ಲಿ ಸತ್ಯ ಇದೆ, ಅಲ್ಲಿ ಸುಳ್ಳಿದೆ. ಸುಳ್ಳಿನ ಗೆಲ್ಲಿಸ್ಬೇಕು, ಸತ್ಯನ ಗೆಲ್ಲಿಸ್ಬೇಕು ಅಂತ ಜನರ ಮುಂದೆ ನಾವು ಹೋಗ್ಬೇಕು. ನಾವು ಒಂದೇ ಕೇಳ್ಕೋಬೇಕು ಜನನ. ನೋಡಿ, ಇವತ್ತು ತುಕಾರಾಮ್ ಗೆಲ್ಲೋದು, ತುಕಾರಾಮ್ಗೆ ಎಷ್ಟು ಇಂಪಾರ್ಟೆನ್ಸು ನನಗೆ ಗೊತ್ತಿಲ್ಲ. ನಮಗೆ ಇಂಪಾರ್ಟೆನ್ಸ್ ಜಾಸ್ತಿ ಕಾರ್ಯಕರ್ತರಿಗೆ, ಲೀಡರ್ಸ್. ಈ ದುಷ್ಟರು, ಈ ನರಕ ಸುರರು ಬಂದ್ರೆ ಮತ್ತೆ ಚೆನ್ನಾಗತ್ತೆ. ಇಪ್ಪತ್ತು ಗಾಡಿ ಬರೋದು, ಮೂವತ್ತು ಗಾಡಿ ಬರೋದು. ಕೂಡ್ಲಿಗೆಲ್ಲಿ ನಾವೆಲ್ಲ ಸಣ್ಣ ಮೀಟಿಂಗ್ ಮಾಡಿದ್ರೆ ಒಂದು ನಲ್ವತ್ತು ಗಾಡಿ ಬರೋದಪ್ಪ, ಬುರ್ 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 ಅಂತ ಬರ್ತಿದ್ರ ಇಲ್ವೋ? ಏ ಅಂತಿದ್ರು. ಆಯ್ತು ಬಿಡಂತ ಹಂಗೆ ಮೀಟಿಂಗ್ ಮಾಡ್ತಿದ್ವಿ. ಮಾರ್ಕೊಂಡ್ ಬಂದಿದ್ವಿ. ಇವತ್ತು ಪಾರ್ಟಿ ಕಟ್ಟಿದೀವಲ್ಲ, ಮತ್ತೆ ಅವ್ರು ಏನನ್ನ ಅಧಿಕಾರಕ್ಕೆ ತಂದ್ರೆ ನಾವು ಭಾರಿ ಕಷ್ಟ ಆಗ್ತದೆ, ಭಾರಿ ತೊಂದರೆಯಲ್ಲಿ ಬೀಳ್ತೀವಿ. ನಾವೆಲ್ಲ ಯಾವ ಲೀಡರ್ ಬರ್ಲಿ, ಯಾವ ಲೀಡರ್ ಬಂದಿಲ್ಲ ಅಂದ್ರೆ ಕೂಡ ಆ ಬೂತ್ ಬೂತ್ ಹೋಗಿ ಕೆಲಸ ಮಾಡೋ ಕರ್ತವ್ಯ ತಮಗಿದೆ, ತಾವೆಲ್ಲ ಮಾಡ್ಲೇಬೇಕು. ನೋಡಿ, ನಾವು ಅನುಭವಿಸ್ತಾ ಇದ್ದೀವಿ ಬಳ್ಳಾರಲ್ಲಿ. ಈ ಸಾರಿ ನೋಡಿ, ಬಳ್ಳಾರಲ್ಲಿ ಅಲ್ಲಿ ಬಿಜೆಪಿ ವರ್ಸಸ್ ಕಾಂಗ್ರೆಸ್ ಅಲ್ಲ, ಸತ್ಯ ನಾನು ಹೇಳೋದು, ಬಿಜೆಪಿ ವರ್ಸಸ್ ಕಾಂಗ್ರೆಸ್ ಅಲ್ಲ ಬಳ್ಳಾರಿ ಚುನಾವಣೆ ನಡೀತಾ ಇರೋದು. ತುಕಾರಾಮ್ ವರ್ಸಸ್ ಶ್ರೀರಾಮುಲು ನಡೀತಾ ಇದೆ. ತುರ್ಗಾ ತುಕಾರಾಮ ಒಳ್ಳೆ ಕ್ಯಾಂಡಿಡೇಟ, ಶ್ರೀರಾಮುಲು ಒಳ್ಳೆ ಕ್ಯಾಂಡಿಡೇಟ ಅಂತ ನೀವು ಹೋಗಿ ಮೈದಾನದಾಗ ಸುಮ್ಮನೆ ಟೀ ಕುಡ್ಕೊಂತ ನಿಂತ್ಕೊಂಡು ಮಾತಾಡ್ರಿ. ಯಾರು ಪಾರ್ಟಿ ಬಗ್ಗೆ ಮಾತಾಡ್ತಾ ಇಲ್ರಿ, ಪಾರ್ಟಿ ಬಗ್ಗೆ ಇಟ್ಬಿಡ್ರಿ. ನಾವೆಲ್ಲ ಅನುಭವಿಸಿದ್ವಲ್ಲಪ್ಪ, ಅದೆಲ್ಲ ಬೇಕಾ ನಮ್ಗೆ? ಬೇಕಾಗಿಲ್ಲ. ದಯವಿಟ್ಟು ತುಕಾರಾಮ್ ವರ್ಸಸ್ ಶ್ರೀರಾಮುಲು ನೋಡಿದ್ರೆ ಯಾರು ಓಟ್ ಹಾಕ್ಬೇಕು ಅಂತ ಜನರ ಮನಸ್ಸಲ್ಲಿ ಇಟ್ಕೊಂಡ್ಬಿಟ್ಟವ್ರು. ಹಾಗೆ ತಾವೇನು ಯೋಚನೆ ಮಾಡೋ ಅವಶ್ಯಕತೆ. ಅದನ್ನು ಇಂಪಾರ್ಟೆನ್ಸ್ ಏನ್ ಗೊತ್ತಾ, ನಾಳೆಯಿಂದ ಈ ಕಾರ್ಯಕ್ರಮ ಮುಗಿದ ತಕ್ಷಣ ನಾವು ಬಳ್ಳಾರಿಯಲ್ಲಿ ತುಕಾರಾಮನ ಹತ್ರ ಅದೇ ಮಾತಾಡ್ಬೇಕಂತಿದ್ದೆ. ಮನೆ ಮನೆಗೆ ಪಾಂಪ್ಲೆಟ್ ತಲುಪಿಸೋದೇ ನಮ್ಮ ಕರ್ತವ್ಯ, ಅದು ಬಿಟ್ರೆ ಬೇರೆ ಕೆಲಸನೇ ಇಲ್ಲ. ಏಳನೇ ತಾರೀಕು ಬೆಳಿಗ್ಗೆ ಓಟ್ ಹಾಕೋವರು ಕೂಡ ಮನೆ ಮನೆಗೆ ಪಾಂಪ್ಲೆಟ್ ತಲುಪಿಸ್ಬೇಕು. ಈಗ ಜನ ಭಾರಿ ಸ್ವಾಭಿಮಾನ, ಏನು ಗೊತ್ತಾ, ಪಾಂಪ್ಲೆಟ್ ಮನೆಗೆ ಹಾಕಿಲ್ಲ ಅಂದ್ರೆ ಇವ್ರು ಯಾರ್ರಿ ಅಂತ ಕೇಳ್ತಾರೆ. ನಾವು ಓಟ್ ಹಾಕಕ್ ಹೇಳಿದೀವಿ, ಪಾಂಪ್ಲೆಟ್ ಹಾಕಿಲ್ಲ ಅಂತ. ನಾವು ಅದು ಅನ್ಸ್ಕೋಬಾರ್ದು, ಎಲ್ಲಾ ಮನೆಗೆ ಪಾಂಪ್ಲೆಟ್ ತಲುಪಬೇಕು. ನೋಡಿ, ರಾಜಕಾರಣ ನಾವು ಮಾಡ್ತಾ ಇದೀವಲ್ಲ, ನಮಗಿನ ಹುಷಾರ್ ಯಾರು ಗೊತ್ತಾ? ನಾವು ಹುಷಾರ, ನಮಗಿನ ಮತದಾರ ಬಾರಿ ಹುಷಾರು. ನಾವು ಅನ್ಕೊಂತ ಇದ್ವಿ ಒಂದ್ ಕಾಲ ಇತ್ತು ನಾವು ಹುಷಾರು, ಮತದಾರ ಇಲ್ಲ, ಏನ ಏನ್ ಹೇಳಿದ್ರೆ ಅದು ಕೇಳ್ತಾರಂತ. ಈಗಿಲ್ಲ, ಮತದಾರ ಏನ್ ಹೇಳಿದ್ರೆ ಅದು ಕೇಳ್ಬೇಕು ನಾವು. ಈ ಪರಿಸ್ಥಿತಿ ಇವತ್ತು ರಾಜಕೀಯ ಬಂದಿದೆ. ದಯವಿಟ್ಟು ಇನ್ನ ಬಾರಿ ಮಾತಾಡಿದವ್ರು ಇದ್ದಾರೆ.
ಹಾಕ್ಯಾರೆ ಕಂಪಲ್ಸರಿ ಈ ಸರಿ ಬಳ್ಳಾರಿಯಿಂದ ಕಾಂಗ್ರೆಸ್ ಎಂ ಪಿ ಬರ್ಲೇಬೇಕಂತ ಡಿಸೈಡ್ ಮಾಡಿ, ಏ ತುಕಾರಾಮ್ ಈ ಸರಿ ಕಂಟೆಸ್ಟ್ ಮಾಡ್ಬೇಕು ನೀನು, ನೀನು ಉಗಾದಿ ಬ್ಯಾಟೆ ಆಡ್ಕೊಂಡ್ ಬರ್ಬೇಕು ಈ ಸರ್ತಿ ಅಂತಂತೆಲ್ಲ ಹೇಳ್ಕೊಂಡ್ರೆ ಎಲ್ಲ. ಅದಕ್ಕೆ ಬೇವು ಬೆಲ್ಲ ಎಲ್ಲ ತಗೊಂಡು ಉಗಾದಿಗೆ ನಿಂತ್ಕೊಂಡಿವಿ. ಅರ್ಥ ಆಯ್ತಾ ಇಲ್ಲ? ಆ ಏನಪ್ಪಾ ಮಾಡ್ಕೊಂಡು ಹುರಿದುಂಬಿಸಿ ಎಲ್ಲಾರ್ನು ಫುಲ್ ಜೋಸಾಗಿ ಈ ಸರಿ ಮೆರವಣಿಗೆ ಆಗ್ಬೇಕೆಲ್ಲ ಕಂಪ್ಲೀಟ್ ಆಗಿ. ಅರ್ಥ ಆಯ್ತಾ ಇಲ್ಲ? ನಮ್ಮ ಕೂಗು ಪಾರ್ಲಿಮೆಂಟಿಗೆ ಹೋಗ್ಬೇಕು. ಆ ತರ ಜೋಸಾಗಿ ಎಲ್ಲಾರು ಮಾತಾಡ್ಕೊಂಡ್ರಿ. ನಾನು ಇದು ಯಾರ ಚುನಾವಣೆ ಅಲ್ಲ, ಇದು ಸಿದ್ದರಾಮಯ್ಯ ಸಾಹೇಬ್ರದಲ್ಲ, ಯಾರ್ದಲ್ಲ ಯಾರ್ದಲ್ಲ, ನಮ್ಮ ಭವಿಷ್ಯದ ಚುನಾವಣೆ ಅಷ್ಟೇ. ಇದು ಒಂದೇ ವರ್ಡ್, ಬಳ್ಳಾರಿ ಭವಿಷ್ಯ, ದೇಶದ ಭವಿಷ್ಯ. ಹೋಗ್ ಪಾರ್ಲಿಮೆಂಟ್ ಹೋಗ್ಬೇಕಷ್ಟೇ. ಇದು ನಾ ನಾನ್ ಹೋಗ್ಬೋದಷ್ಟೇ, ನಮ್ಮ ಧ್ವನಿ ಪಾರ್ಲಿಮೆಂಟ್ ಅಲ್ಲಿ ಕೇಳ್ಬೇಕಷ್ಟೇ. ಹದಿನೆಂಟು ಲಕ್ಷದ ಐವತ್ತು ಸಾವಿರದ ಜನ ಅಲ್ಲಿ ಹೋಗ್ತದೆ ಅಷ್ಟೇ. ಇಷ್ಟೇ ಇದೆ ಸಂವಿಧಾನದ ವ್ಯವಸ್ಥೆ, ಇಷ್ಟೇ. ಒಬ್ಬ ವ್ಯಕ್ತಿ ಹೋಗ್ತಾನೆ, ನಮ್ಮ ಕಷ್ಟ ಸುಖ ನಮ್ಮ ಭವಿಷ್ಯನ ಎತ್ತಿ ಹಿಡಿತಾನೆ, ದೇಶದ ರಾಜ್ಯದ ಸಮಸ್ಯೆಗಳು ಮಾತಾಡೋದು ವ್ಯಕ್ತಿ ಹೋಗ್ಬೇಕು. ಇದು ಸೀಕ್ರೆಟ್. ಇದಂದ್ರೆ ಇದು ಒಂದು ಸಂವಿಧಾನದ ವ್ಯವಸ್ಥೆ ಇರೋದು. ಎಲ್ಲರೂ ಕೂಡ ಯಾವುದೇ ಸಣ್ಣ ಪುಟ್ಟ ಯಾವುದೇ ಇಲ್ಲ, ಎಲ್ಲರೂ ಕೂಡ ಇದನ್ನೇ ಮಾತಾಡಿದ್ರಿ. ದಯಮಾಡಿ ಎಲ್ಲರೂ ಕೂಡ ಬದಿಗಿಟ್ಟು ಮನೆ ಮೇಲೆ ಸಣ್ಣ ಪುಟ್ಟ ಇದ್ದೇ ಇರ್ತವೆ, ಅದನ್ನ ಇಟ್ಕೊಂಡು ಎಲ್ಲರೂ ಕೂಡ ಒಂದು ವ್ಯವಸ್ಥೆಗೋಸ್ಕರ ಭವಿಷ್ಯಕ್ಕೋಸ್ಕರ ಎಲ್ಲರೂ ಒಂದೇ ಮನಸ್ಸಿನಿಂದ ಮಾಡ್ಕೊಂಡು ನಾವೆಲ್ಲ ಹೋಗೋಣ. ಓಡ್ಕೊಂಡು ಇದರಲ್ಲಿ ಯಶಸ್ವಿ ಆಗೋಣ. ಯಶಸ್ವಿಯಾಗಿ ಇಪ್ಪತ್ತು ವರ್ಷದ ಮೇಲೆ ತೋರ್ಸೋಣ. ನಾನು ಒಂದು ಮಾತು ಪ್ರಮಾಣವಾಗಿ ಹೇಳ್ತೀನಿ, ನಾನು ಯಾವ್ದು ಸತ್ರು ಮಣ್ಣಾಗ ಹೋಗೋ ಮಟ್ಟ ಕೂಡ ನನಗೆ ಅಮಲು ಬರಲ್ಲ, ರಾಜಕೀಯ ಅಮಲು. ನನಗೆ ಯಾವ್ದು ಸ್ವಾರ್ಥ ಕೂಡ ಇಲ್ಲ ನನಗೆಲ್ಲ. ಆದ್ರೆ ಕೊಟ್ಟಂತ ಕರ್ತವ್ಯ ಮಾತ್ರ ಒಂದು ಗಳಿಗೆ ಕೂಡ ವೇಸ್ಟ್ ಮಾಡೋದು ಪ್ರಾಮಾಣಿಕವಾಗಿ ಜನರ ಪರವಾಗಿ ದುಡಿತೀನಿ ಅಷ್ಟೇ. ಅರ್ಥ ಆಯ್ತಾ ಇಲ್ಲ? ನನಗೆ ಯಾವ್ದು ಅಧಿಕಾರ ಗಿಧಿಕಾರ, ಅಧಿಕಾರದ ಇಂಥದ್ ಬೇಕು ನನಗೆ ಅಂಥದ್ ಬೇಕು, ಯಾರೋ ಒಬ್ರು ಅಂದ್ರೆ ಸೆಂಟ್ರಲ್ ಮಿನಿಸ್ಟರ್ ಆಗ್ತಾರೆ ಹಂಗೆ ಇಲ್ಲಿ ಎಲ್ಲೋ ಮಿನಿಸ್ಟರ್ ಆಗೋದ್ ಬಿಟ್ಟು ನಾನು ಯಾವ್ದು ಕನಸಿನಾಗೂ ಇಟ್ಕೊಳಲ್ಲ, ದೇವರನಿಗೂ ಇಟ್ಕೊಳಲ್ಲ. ನಾನು ಪಕ್ಷ ಏನ್ ಕೊಟ್ಟಿದೆ ಆ ಕೆಲಸ ಮಾಡ್ತೀನಿ, ಹಿರಿಯರು ಏನ್ ಹೇಳ್ಯಾರ ಮಾಡ್ತೀನಿ, ಆ ದೇವ್ರು ಕೊಟ್ಟಂಗೆ ನಡ್ಕೊಂಡು ಹೋಗ್ತೀನಿ. ಆದ್ರೆ ಆ ಗಳಿಗೆ ಏನ್ ಕೊಟ್ಟಿದೆಯಲ್ಲ, ಕೊಟ್ಟ ಕರ್ತವ್ಯ ಮಾತ್ರ ಪ್ರಾಮಾಣಿಕವಾಗಿ ಜನರ ಪರವಾಗಿ ಒಂದು ಅಭಿವೃದ್ಧಿ ಪರವಾಗಿ ನಾನು. ಇದು ಪಕ್ಷ ಇದು. ಇವತ್ತು ಅವರು ಹಾ ಬರ್ತಾ ಇದ್ದಾರೆ, ಅಣ್ಣ ಬರ್ತಾ ಇದ್ದಾರೆ, ರಾಜಣ್ಣರು ಕೂಡ ಬರ್ತಾ ಇದ್ದಾರೆ, ರಾಮಲಿಂಗಾರೆಡ್ಡಿ ಸಾಹೇಬ್ರು ಬರ್ತಾ ಇದ್ದಾರೆ, ಎಲ್ಲ ಎಲ್ಲ ಹೇಳ್ಯಾರ ಬ್ರದರ್. ನಾನು ರಿಪೀಟ್ ಮಾಡಕ್ ಹೋಗೋದಿಲ್ಲ ಅದನ್ನೆಲ್ಲದೂ ಕೂಡ. ನಾನು ಯಾವ ಸಬ್ಜೆಕ್ಟ್ ಬಿಟ್ಟಿದ್ರೆ ನಾನು ಜಾತ್ರೆ ಮೂಲಕ ಇದನ್ನ ಇದು ಮಾಡಕ್ ನಾನು.
ಇಲ್ಲ, ಸುಮ್ಮನೆ. ಹಿಂಗಾಗಿ ಇದು ಇವತ್ತೆಲ್ಲ ಇಂಥ ಚುನಾವಣೆ ಸಭೆ ಬಂದಾಗ ನಾವೆಲ್ಲರೂ ಸೇರಿ ಒಂದು ಸಂದೇಶ, ನಮ್ಮ ಸರ್ಕಾರ ಬಂದ್ರೆ ಏನ್ ಮಾಡ್ತೀವಿ, ನಾವ್ ಏನ್ ಮಾಡಿದೀವಿ, ಈಗ ಬಿಜೆಪಿ ಅವ್ರ ವೈಫಲ್ಯಗಳೇನು, ಬಿಜೆಪಿ ವೈಫಲ್ಯಗಳನ್ನ ನಾವ್ ಯಾವ ತರ ಏನೇನ್ ಘಟನೆಗಳು ನಡೆದದಕ್ಕೆ ಇವತ್ತಿನ ದಿನ ಅದಕ್ಕೆ ಹೆಂಗೆ ನಾವು ಮಾಡ್ಬೇಕು. ಅವರು ಎಲ್ಲ ಸ್ಟ್ರಾಟಜಿಗಳು ಅವ್ರು ಮಾಡ್ತಿರ್ತಾರೆ, ನಾವು ಸ್ಟ್ರಾಟಜಿಗಳು ಮಾಡೋದು, ಅಲ್ಟಿಮೇಟ್ ಆಗಿ ಕಬಡ್ಡಿಯಾಗಿ ಹೊಡಿಬೇಕು ಅಷ್ಟೇನೆ, ಹೌದಾ ಅಲ್ಲಿ ಹೇಳಿ? ಹಂಗೆ ನಾವು ಗೇಮ್ ಪ್ಲಾನ್ ಮಾಡ್ಬೇಕು. ಅದಕ್ಕೋಸ್ಕರ ಏನಪ್ಪಾ ಮಂಜ, ಅದಕ್ಕೆ ಈ ಸಭೆ ಮಾಡೋದು, ನಾವೆಲ್ಲ ಸೇರಿರೋದು ಇವತ್ತು ವೇದಿಕೆಗೆಲ್ಲ ಏನೋ ಹನುಮಂತಣ್ಣ, ನೀನ್ ಹನುಮಂತಣ್ಣ, ನಾನ್ ರಾಮ, ನಡಿ ಈಗೆಲ್ಲ ಸೇರಿದೀವಿ. ದಯಮಾಡಿ ಎಲ್ಲರೂ ಕೂಡ ನಾವು ಇದು ನಮ್ಮ ಭವಿಷ್ಯದ ನೂರ ನಲವತ್ತು ಕೋಟಿ ಜನರ ಭವಿಷ್ಯ, ದೇಶದ ಭವಿಷ್ಯ, ಒಬ್ಬ ಕ್ಯಾಂಡಿಡೇಟ್ ಹೋಗಿ ನಮ್ಮ ಬಳ್ಳಾರಿಯ ಭವಿಷ್ಯ. ಇಪ್ಪತ್ತು ವರ್ಷ ರೀ ಎಷ್ಟು ಕಾರ್ಯಕ್ರಮಗಳಿದ್ದು. ಕೋಳೂರು ಬಸವನಗೌಡರು ಇದ್ದಾಗ, ಜೊತೆಗೆ ಇವರು ಸೋನಿಯಾ ಗಾಂಧಿ ಮೇಡಮ್ ಅವ್ರು ಗೆದ್ದಾಗ ಅವಾಗ ಕೂಡ ಸಿರಾಜ್ ಶೇಖ್ ಸಾಹೇಬ್ರು ಎಲ್ಲರೂ ಸೇರಿ ಎಂಟು ಜನ ಗೆದ್ದಿದ್ರು. ಅವಾಗೆಲ್ಲ ಅವಾಗೆಲ್ಲ ಸೇರಿ ಒಳ್ಳೆ ಕೆಲಸಗಳು ಅದು ಅವಾಗೆಲ್ಲ ಕಂಪ್ಲೀಟ್ ಆಗಿ. ಅದಾದ್ಮೇಲೆ ಎರಡ್ ಸಾವಿರದ ನಾಲ್ಕರಿಂದ ಯಾವ್ದು ಎಂ ಪಿಗಳೇ ಇಲ್ಲ, ಎಲ್ಲ ಎಲ್ಲೆಲ್ಲ ಒಂದು ಸಂಸದರ ಅನುದಾನ ಅಂತ ಬೋರ್ಡೆ ಕಾಣೋದು ಮಗಣ. ಈ ಪರಿಸ್ಥಿತಿ ಬದುಕ್ತಾ ಇದ್ದೀವಿ ನಾವೆಲ್ಲ. ಎಷ್ಟು ಈಗ ಒಬ್ಬೊಬ್ರಿಗೆ ಮೂವತ್ತು ಕೋಟಿ ಬರ್ತದೆ ಸಂಸದರ ಅನುದಾನ, ಎಲ್ಲೆಗೆ ಗೊತ್ತಾಗೋಲ್ಲ ಅದ್ರದ್ದೆಲ್ಲ ಇರ್ಲಿ, ಅದು ಬೇರೆ ವಿಚಾರ. ನಮಗೇನಂದ್ರೆ ಒಳ್ಳೆ.